ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ವಿಷಯ ಪ್ರೋಸ್ ಪ್ರೋತ್ಸಾಹಿಸುವ ಗುಣವಿರಲಿ. ಗೌತಮ ಬುದ್ಧರು ಮಹತ್ವದ ಕಾರ್ಯವೊಂದಕ್ಕೆ ಶಿಷ್ಯನೊಂದಿಗೆ ಕಾಲ್ನಡಿಗೆಯಿಂದ ಹೊರಟಿದ್ದರು. ಸಾಕಷ್ಟು ದೂರ ಕ್ರಮಿಸಿದ ನಂತರ ಶಿಷ್ಯನಿಗೆ ದಣಿವಾಗತೊಡಗಿತು. ಅವನು ಬುದ್ಧರಿಗೆ ಕೇಳಿದ, ಗುರುಗಳೇ, ನಾವು ತಲುಪಬೇಕಾದ ಊರು ಇನ್ನೂ ಎಷ್ಟು ದೂರ ಇದೆಯೋ ಗೊತ್ತಿಲ್ಲ, ಯಾರನ್ನಾದರೂ ಕೇಳಲೇ? ಆಗ ಗೌತಮ ಬುದ್ಧರು, ಎಂದು ಆಯಿತು, ಕೇಳು ಎಂದರು. ಆ ಶಿಷ್ಯ ಅಲ್ಲಿಯೇ ಹೊರಟಿದ್ದ ರೈತನೊಬ್ಬನನ್ನು ಕೇಳಲು ಇನ್ನೇನು ಸ್ವಲ್ಪವೇ ದಾರಿ ಉಳಿದಿದೆ ಎಂದ. ಶಿಷ್ಯನಿಗೆ ಸಮಾಧಾನವೆನಿಸಿ ನಡೆಯತೊಡಗಿದ. ಬಂದ್ ಬುದ್ಧರು ಆ ರೈತನ ಕಡೆ ನಗು ಬೀರಿದರು. ಅವನು ಪ್ರತಿಯಾಗಿ ನಸುನಕ್ಕು ಎರಡು ಮೂರು ತಾಸು ನಡೆದರು ಊರು ಬರಲೇ ಇಲ್ಲ. ಆ ಶಿಷ್ಯನಿಗೆ ತಾಳ್ಮೆ ಕಡಿಮೆಯಾಗತೊಡಗಿತು. ದಾರಿಯಲ್ಲಿ ಭಾರವಾದ ಉರುವಲು ಕಟ್ಟಿಗೆ ಹೊತ್ತುಕೊಂಡು ಹೋಗುತ್ತಿರುವ ಓರ್ವ ವೃದ್ಧೆ ಮಹಿಳೆಯನ್ನು, ಈ ಊರು ಇನ್ನೆಷ್ಟು ದೂರ ಇದೆಯಮ್ಮ ಎಂದು ನಸುಕಿನ ಜಾವದಿಂದ ನಡೆಯುತ್ತಾ ಬಂದಿರುವಿರಿ, ಇನ್ನೇನು ನಿಮ್ಮ ಊರು ಹತ್ತಿರವೇ ಬಂತು ಎಂದಳು. ಗೌತಮರು ಮಂದಸ್ಮಿತರಾಗಿ ಅವಳತ್ತ ನೋಡಿದರು. ಅವಳು ಪ್ರತಿಯಾಗಿ ನಗುಮುಖ ತೋರಿದಳು. ಮುಂದೆ ಸಂಜೆಯವರೆಗೆ ನಡೆದರೂ ಆ ಊರು ಬರಲಿಲ್ಲ. ಗೌತಮರು ಶಿಷ್ಯನಿಗೆ ಹೇಳಿದರು, ನಾವು ಇಲ್ಲಿಯೇ ವಾಸ್ತವ ಮಾಡಿ ನಾಳೆ ಬೆಳಿಗ್ಗೆ ಬೇಗ ಪ್ರಯಾಣ ಮುಂದುವರಿಸೋಣ, ಮಧ್ಯಾಹ್ನಕ್ಕಿಂತ ಮೊದಲೇ ಊರು ತಲುಪುತ್ತೇವೆ. ಶಿಷ್ಯ ಅಸಮಾಧಾನದಿಂದ ನುಡಿದ, ಗುರುಗಳೇ, ನಿಮಗೆ ಪ್ರವಾಸದ ಅಂತರ ಮೊದಲೇ ಗೊತ್ತಿತ್ತೋ? ಹೌದು, ನಾನೊಂದು ಸಲ ಈ ದಾರಿಯಲ್ಲಿ ಬಂದಿದ್ದೇನೆ. ಇದನ್ನು ಮೊದಲೇ ಹೇಳಿದರೆ ನೀನು ಬರುವ ಮನಸ್ಸು ಮಾಡುತ್ತಿರಲಿಲ್ಲ. ಅಲ್ಲಿ ನಡೆಯುವ ಮಹತ್ ಕಾರ್ಯಕ್ಕೆ ಕಾರ್ಯದ ಅವಕಾಶದಿಂದ ನೀನು ವಂಚಿತನಾಗುತ್ತಿದ್ದೆ ಎಂದರು. ಗೌತಮರು ಗುರುಗಳ ಬಗ್ಗೆ ಗೌರವ ಇನ್ನೂ ಹೆಚ್ಚಾಯಿತು. ಆದರೆ ನನಗೊಂದು ಸಂಶಯ, ದಾರಿಯಲ್ಲಿ ಜನರು ನಮಗೇಕೆ ಸುಳ್ಳು ಹೇಳಿದರು? ಇಷ್ಟು ಸಮಯ ಕಷ್ಟ ವ್ಯರ್ಥವಾಗಬಾರದೆಂದು ಮುಂದುವರಿಯಲು ಹೇಳಿದ ಅವರು ನಮ್ಮ ಹಿತೈಷಿಗಳು. ಅವರ ಪ್ರೋತ್ಸಾಹದಿಂದಲೇ ನಾವು ಇಷ್ಟು ದಾರಿ ಕ್ರಮಿಸಲು ಸಾಧ್ಯವಾಯಿತು. ಐತಿಹಾಸಿಕವಾಗಿ ಪ್ರಯಾಗ್ರಾಜ್ ಮಹಾಕುಂಭ ಮೇಳಕ್ಕೆ ಹೋಗಬೇಕೆನಿಸುತ್ತದೆ. ಆದರೆ ಜನದಟ್ಟಣೆಯಿಂದಾಗಿ ಸಾರಿಗೆ ಅಲಭ್ಯತೆ, ಹೋಗಲು ಹಿಂದೇಟು ಹಾಕುತ್ತೇವೆ. ಆದರೆ ಈಗಾಗಲೇ ಅಲ್ಲಿಗೆ ಹೋಗಿ ಬಂದವರನ್ನು ಕೇಳಿದರೆ ಅವರು ನಿಶ್ಚಿತವಾಗಿ ಹೋಗಿ ಬನ್ನಿ ಎನ್ನುತ್ತಾರೆ ಹೊರತು ನಿರಾಶೆ ಮಾಡುವುದಿಲ್ಲ. ದ್ವಿಚಕ್ರ ವಾಹನದಲ್ಲಿ, ಕಾರಿನಲ್ಲಿ ಅಷ್ಟೇ ಏಕೆ, ಪಾತ್ರೆ ಪಗಡೆ ಸಮೇತ ಮಿನಿ ಟ್ರಕ್ನಲ್ಲಿ ಹೊತ್ತೊಯ್ತು ಹೊತ್ತೊಯ್ದು ಕುಳಿತುಕೊಂಡು ಮರದ ಕೆಳಗೆ ಅಡುಗೆ ಊಟ ಮಾಡಿ ಸಾವಿರಾರು ಕಿಲೋಮೀಟರ್ ಹೋಗಿ ಬಂದು ಧನ್ಯತೆ ಅನುಭವಿಸಿದವರು ಎಷ್ಟೋ ಜನ. ಅವರಿಗೆಲ್ಲ ಯಾರು ಪ್ರೇರಣೆ? ಏನಾದರೂ ಸಾಧಿಸಬೇಕೆಂದಾಗ ಧನಾತ್ಮಕ ವಿಚಾರ ತುಂಬಿ ಸಲಹೆ ಸೂಚನೆಗಳೊಂದಿಗೆ ಹುರಿದುಂಬಿಸುವ ಜನರು ನಮ್ಮನ್ನು ಗುರಿ ಮುಟ್ಟಲು ಸಹಾಯ ಮಾಡುತ್ತಾರೆ. ಅಂಥವರಿಗೆ ಋಣಿಯಾಗಿರಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು.